ನರಸಿಂಹ ಮೇರುಳ್ಳೇರು ಅರೆಗ್ಲ ಧನ್ಯವಾದ.
ಕಳೆದ ಹಲವಾರು ವರ್ಷಗಳಿಂದ ಮಂಗಳೂರಿನ ಹೃದಯ ಭಾಗದಲ್ಲಿರುವಂಥ ಒಂದು ಅತ್ಯುತ್ತಮವಾದಂಥ ಪಾರ್ಕ್ KadriPark.
ಅಂಚನೆ ನಮ್ಮ ಸ್ಥಳೀಯ ಕಾರ್ಪೊರೇಟರ್ ಕೇಶವ ಮಾರುಳ್ಳೇರು, ಅರೆಗ್ಲ ಧನ್ಯವಾದ. ಅಂಚೆ ನಮ್ಮ Sharada ಸಮಿತಿದ ಅಧ್ಯಕ್ಷರಾದ ಜಗದೀಶ್ ಶೆಟ್ಟಿ ಅರೆಗ್ಲ ಧನ್ಯವಾದ.
ಈ ಪದ್ ಕದ್ರಿ ಪಾರ್ಕಿನ ಪಾರ್ಕ್ ಒಳಗಡೆ ಮತ್ತು ಪಾರ್ಕ್ ಹೊರಗಡೆ ಭಾಳಷ್ಟು ಅಭಿವೃದ್ಧಿಗಳನ್ನು ನಾವು ಮಾಡಿದ್ದೇವೆ.
ಅಂಚನೆ ಎಚ್ ಕೆ ಪುರುಷೋತ್ತಮ ತೋಟಗಾರಿಕೆ ಉಳ್ಳೇರು, ಅರೆಗ್ಲ ಮಸ್ತ್ ಧನ್ಯವಾದ.
ಈಗಾಗಲೇ ಕದ್ರಿ ಪಾರ್ಕಿನ ಮುಖ್ಯ ರಸ್ತೆಯಲ್ಲಿ ಅಂಗಡಿ ಮುಗ್ಗಟ್ಟುಗಳು ಮಾಡಿ ಆ ರಸ್ತೆಯನ್ನು ಅಭಿವೃದ್ಧಿ ಮಾಡುವುದನ್ನು ನಾವು ಮಾಡಿ ಆಗಿ ಈಗ ಅಂಗಡಿ ಮುಗ್ಗಟ್ಟುಗಳು ಉದ್ಘಾಟನೆಗೊಂಡಿದೆ.
ಅಂಚನೆ ನಮ್ಮ ಹಿರಿಯರಾಯನ ಸುನೀಲ ಶೆಟ್ಟಿ ಉಳ್ಳೇರು, ಭರತ್ ಪೋಯೆರು, ಅಂಚೆ ಪ್ರೇಮಚಂದ್ರ ಆಳ್ವೆರ್ ಇತ್ತೆರ್, ಅರೆಗ್ಲ ಪೋಯೆರು, ಅರೆಗ್ಲ ಧನ್ಯವಾದ.
ಈಗ
ಅಂಚ ಬತ್ತಿನ ಪೂರ ಭಕ್ತರಿಗೆಲ್ಲ ಮಸ್ತ್ ಪೂರೆಗ್ಲ ಧನ್ಯವಾದ.
ಭಾಳ ವಿಶೇಷವಾಗಿ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಕದ್ರಿ ಪಾರ್ಕಿನ ಪಾರ್ಕಿಂಗಿಗೆ, ಆ ಪರಿಸರದ ಕದ್ರಿ ಪಾರ್ಕಿಗೆ ಹೋಗುವಂಥ ವ್ಯಕ್ತಿಗಳಿಗೆ ಪಾರ್ಕಿಂಗಿನ ಹಣವನ್ನು ಸುಲಿಗೆ ಮಾಡ್ತಾ ಇರುವಂಥದ್ದು.
ದಯಮಂತ್ ಈಡ ಈ ಒಂದು ಕಾರ್ಯಕ್ರಮದ ಪುಲ್ಪುಲ ದೇವಸ್ಥಾನದಲ್ಲಿ ಪ್ರಸಾದ ತಂದು ಅನ್ನ ಪ್ರಸಾದ ಸ್ವೀಕಾರ ಮಾಡ್ಕೊಡ್ಬೇಕು ವಿನಂತಿ ಮಾಡ್ತಾರೆ.
ಅವರು ಯಾರೋ ಒಂದು ಒಬ್ಬರಿಗೆ ಕಾಂಟ್ರಾಕ್ಟ್ ಕೊಟ್ಟಿದ್ದಾರೆ, ಆ ಕಾಂಟ್ರಾಕ್ಟ್ ಕೊಟ್ಟವರ ತಪ್ಪಿಲ್ಲ.
ಅಂಚನೆ ಇಲ್ಲಿ ಎರಡ ಈ ಒಂದು ನಿಧಿ ಸಂಗ್ರಹಕ್ಕೆ ರಿಜಿಸ್ಟ್ರೇಷನ್ ಪಡೆದ ಯೂನಿಯನ್ ಬ್ಯಾಂಕ್ದ ಸಿಬ್ಬಂದಿ ಮಂಡಳಿ ಕೂಡದು ದಯಮಂತದ ನಿಖನ ಪುದರ್ ಕೊಡ್ದು ಕಾಸು ಕೊಡ್ದು ಈ ನಿಧಿ ಮಲ್ಪೊಡು ವಿನಂತಿ ಮಾಡಿದಲ್ಲ.
ಅವರಿಗೆ ಅಂಗಡಿ ಮುಗ್ಗಟ್ಟುಗಳು ಮತ್ತು ಇನ್ನಿತರ ಎಲ್ಲ ವ್ಯವಸ್ಥೆಗಳಿಗೆ ಹೆಚ್ಚಿಗೆ ರೀತಿಯಲ್ಲಿ ಅವರಿಗೆ ಟೆಂಡರನ್ನೇ ದೊರಕಿಸುವ ಹಾಗೆ ಮಾಡಿ ಅವರು ಸರ್ಕಾರಕ್ಕೆ ಕಟ್ಟುವ ಹಾಗೆ ಮಾಡಿದ್ದಾರೆ.
ಕೊಡೋರ ಮಾತೆಲ್ಲ ಧನ್ಯವಾದ ಪನ್ನೊಂದು ಕಾರ್ಯಕ್ರಮ ಮುಗಿಸುದಿಲ್ಲ.
ಹಾಗಿರುವಾಗ ದೊಡ್ಡ ಮೊತ್ತವನ್ನು ಸರ್ಕಾರಕ್ಕೆ ಕೊಡುವಾಗ ಅವರಿಗೆ ಪೇ ಪಾರ್ಕಿಂಗ್ನ ಹಣವನ್ನು ಪಡ್ಕೊಳ್ಬೇಕು.
Thank you. ಮಾತೆರೆಲ್ಲ ಧನ್ಯವಾದ.
ಪೇ ಪಾರ್ಕಿಂಗ್ನ ಹಣವನ್ನು ಪಡ್ಕೊಳ್ಳದಿದ್ದರೆ ಅವರಿಗೆ ನಷ್ಟ ಆಗುತ್ತೆ ಅಂತ ಹೇಳೋದ ರೀತಿಯಲ್ಲಿ ಅಧಿಕಾರಿಗಳು ಅಥವಾ ಇನ್ನಿತರ ಪ್ರಮುಖರು ಹೇಳ್ತಾ ಇದ್ದಾರೆ. ನಾನು ಒಂದು ಹೇಳ್ತೇನೆ, ಯಾರಿಗೆ ಆ ಟೆಂಡರನ್ನು ಕೊಟ್ಟಿದ್ದೀರಿ ಅವರಿಗೆ ಅಷ್ಟು ದೊಡ್ಡ ಮೊತ್ತದಲ್ಲಿ ಟೆಂಡರನ್ನು ಕೊಡುವಂಥ ಅವಶ್ಯಕತೆ ಏನಿತ್ತು? ಸ್ವಲ್ಪ ಸಣ್ಣ ದಾನದಲ್ಲಿ ಟೆಂಡರನ್ನು ಕೊಡುವಂಥ ಕೆಲಸ ಕಾರ್ಯಗಳು ಮಾಡಿದರೆ ಕದ್ರಿ ಪಾರ್ಕಿಗೆ ದಿನನಿತ್ಯ ಬರುವಂಥ ಸಾರ್ವಜನಿಕರು ಅವರಿಗೆ ಇಷ್ಟೊಂದು ದೊಡ್ಡ ಹೊರೆ ಆಗ್ತೇ ಇರಲಿಲ್ಲ. ಕದ್ರಿ ಪಾರ್ಕಿಗೆ ದಿನನಿತ್ಯ ಸಾರ್ವಜನಿಕರು ಬರ್ತಾರೆ, ಪಾರ್ಕಿಗೆ ತಮ್ಮ ಅರ್ಧ ಗಂಟೆ ವಿಹಾರ ಮಾಡ್ಲಿಕ್ಕೆ ಬರ್ತಾರೆ, ಪಾರ್ಕಿಂಗ್ಗೆ ವಾಕಿಂಗ್ ಬರ್ತಾರೆ, ತಿಂಡಿ ತಿನಿಸುಗಳನ್ನು ತಿನ್ಲಿಕ್ಕೆ ಬರ್ತಾರೆ. ಅವರು ಪೇ ಪಾರ್ಕಿಂಗ್ನಲ್ಲಿ ಹಣವನ್ನು ಕೊಡಬೇಕು ಅಂತೇಳಿ ಆದರೆ ಸರ್ಕಾರದ ಹಣವನ್ನು ಉಪಯೋಗಿಸಿಕೊಂಡು ಕಟ್ಟಿದಂಥ ಆ ಎಲ್ಲ ಕೆಲಸ ಕಾರ್ಯಗಳಿಗೆ ನೀವು ಪುನರಪಿ ಈ ರೀತಿ ತೆರಿಗೆ ಮುಖಾಂತರ, ಟ್ಯಾಕ್ಸ್ ಮುಖಾಂತರ ಜನರನ್ನು ದೋಚ್ತಾ ಇದ್ದೀರಿ ಅಂತ ಹೇಳಿದ್ರೆ ಇದು ಸಾರ್ವಜನಿಕರು ಸುಮ್ಮನೆ ಕೂತ್ಕೊಳ್ಳಲ್ಲ. ನೂರಕ್ಕೆ ನೂರು ಈ ರೀತಿಯ ದೋಚ ದೋ ದೋಚಿತಕ್ಕೆ ಪ್ರಾರಂಭ ಮಾಡಿದ್ದಕ್ಕೆ ಕಾಂಗ್ರೆಸ್ ಸರ್ಕಾರಕ್ಕೆ ನಾನು ಧಿಕ್ಕಾರ ಅಂತ ಹೇಳ್ತೇನೆ. ನಾನಿವತ್ತು ಒಂದು ಪ್ರಶ್ನೆಯನ್ನು ಕೇಳ್ತೇನೆ. ನ್ಯಾಷನಲ್ ಹೈವೇಯಲ್ಲಿ ಸಾವಿರಾರು ಕೋಟಿ ರೂಪಾಯಿಯ ಅನುದಾನದಿಂದ ಕಾಂಟ್ರಾಕ್ಟರೇ ಹಣವನ್ನು ಖರ್ಚು ಮಾಡಿ ರಸ್ತೆಯನ್ನು ಮಾಡ್ತಾನೆ. ಅವನು ಒಂದು ಸಾವಿರ ಕೋಟಿ ಖರ್ಚು ಮಾಡಿ ಕಾಂಟ್ರಾಕ್ಟರ್ ರಸ್ತೆ ಮಾಡಿದಾಗ ಅವನಿಗೆ ಒಂದು ಸಾವಿರ ಕೋಟಿ ಹಾಕಿದ ಹಣ ಬರಬೇಕು ಅಂತೇಳಿ ಕಾರಣ ಟೋಲನ್ನು ಮಾಡ್ತಾರೆ. ಇಲ್ಲಿ ಸಾರ್ವಜನಿಕರವರು ಯಾರೇ ಕಾಮಗಾರಿ ಮಾಡಿದಲ್ಲ, ಸರ್ಕಾರ ಮಾಡಿದಂಥ ಕಾಮಗಾರಿಗಳಿಗೆ ಯಾಕೆ ಜನರಿಗೆ ದೋಚುವಂಥ ಈ ಟೋಲ್ ಸಂಗ್ರಹದಂಥ ವ್ಯವಸ್ಥೆಗಳನ್ನು ಜೋಡಿಸ್ಕೊಳ್ಬೇಕು? ಇದು ಕಾಂಗ್ರೆಸ್ ಅವರ ದೋಚುವಂಥ ಇನ್ನೊಂದು ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡಿದೆ. ಇವತ್ತು ಕಾಂಗ್ರೆಸ್ ದೋಚುವಂಥ ರೀತಿಯಲ್ಲಿ ಕಾಂಗ್ರೆಸ್ ರಾಜ್ಯದಲ್ಲಿ ಆಡಳಿತ ಬಂದ ನಂತರ ಆ ಮರಣ ಸರ್ಟಿಫಿಕೇಟ್, ಡೆತ್ ಸರ್ಟಿಫಿಕೇಟ್ ಅಥವಾ ಬರ್ತ್ ಸರ್ಟಿಫಿಕೇಟ್ಗೆ ಐದು ರೂಪಾಯಿ ಇದ್ದದ್ದು ಎಪ್ಪತ್ತು ರೂಪಾಯಿ, ಕರೆಂಟ್ ಬಿಲ್ಲು ಡಬಲ್, ಹಾಲಿನ ರೇಟ್ ಜಾಸ್ತಿ, ಪೆಟ್ರೋಲ್ ಮತ್ತು ಡೀಸೆಲ್ನ ಸೆಸ್ ಜಾಸ್ತಿ, ರಿಜಿಸ್ಟ್ರೇಷನ್ ರೇಟ್ ಜಾಸ್ತಿ, ಹೀಗೆ ಪ್ರತಿ ಒಂದರಲ್ಲಿ ದೋಚಲಿಕ್ಕೆ ಪ್ರಾರಂಭ ಮಾಡಿದ್ದು ಇವತ್ತು ಈ PayParking ಅಂತ ಹೇಳೋ ಮುಖಾಂತರ ಕದ್ರಿ ಪಾರ್ಕಿನ ಪರಿಸರದಲ್ಲಿ ಜನರಿಗೆ ದೋಚುವಂಥ ಕೆಲಸ ಕಾರ್ಯಗಳನ್ನು ಮಾಡಿದೆ. ನಾಚಿಕೆ ಆಗಬೇಕು ನೀವು. ಇದಕ್ಕಿಂತ ಕಾಂಗ್ರೆಸ್ ಆಡಳಿತ ಮಾಡುವವರು ಎಲ್ಲೋ ಒಂದು ಕಡೆ ಸಾರ್ವಜನಿಕವಾಗಿ ನಿಮಗೆ ಜನರ ಹತ್ರ ಕೈ ಆಚೆ ಭಿಕ್ಷೆ ಬೇಡುವಂಥ ವಾತಾವರಣ ತರಿಸ್ಕೊಳ್ತಾ ಇದ್ದೀರಿ. ಜನರಿಗೆ ಈ ರೀತಿಯಲ್ಲಿ ಅವರಿಗೆ ಕಣ್ಣೀರು ತರಿಸುವಂಥ, ದಿನನಿತ್ಯ ಕದ್ರಿ ಪಾರ್ಕಿಗೆ ಬರುವಂಥ ವ್ಯಕ್ತಿಗಳಿಗೆ ಈ ರೀತಿ ದೋಚುವಂಥ ಕೆಲಸ ಕಾರ್ಯಗಳನ್ನು ಭಾರತೀಯ ಜನತಾ ಪಾರ್ಟಿ ಒಪ್ಪಲ್ಲ. ಇದನ್ನು ಮುಂದಿನ ದಿನಗಳಲ್ಲಿ ಈ ಪ್ರಾರಂಭ ಆಯಿತು, ಈಗ ಪ್ರಾರಂಭ ಆಗ್ತಾ ಇದೆ ಅಂತ ಹೇಳಿದರು. ಅಧಿವೇಶನ ನಡೆದ ಕೂಡಲೇ ನಾನು ಈ ಸ ಈ ಈ ಬಗ್ಗೆ ಪ್ರತಿಭಟನೆಯನ್ನು ಕಂಡು ಕೈಗೊಳ್ತೇನೆ. ಅಧಿವೇಶನದಲ್ಲಿ ಕೂಡ ಇದರ ಬಗ್ಗೆ ಸರ್ಕಾರಕ್ಕೆ ಗಮನಕ್ಕೆ ತರ್ತೇನೆ. ಈ ರೀತಿ ಕಾಂಗ್ರೆಸ್ ದೋಚಿದ್ರೆ ಜನರು ಸುಮ್ಮನೆ ಕೂತ್ಕೊಳ್ಳಲ್ಲ ಅಂತ ಹೇಳುವಂಥ ಮಾತನ್ನು ಕೂಡ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.